ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಮನುಷ್ಯನಿಗೆ ಮುಖ್ಯವಾಗಿ ಸಂಬಂಧಗಳಲ್ಲಿ ಸಮಸ್ಯೆ ಬರುತ್ತೆ. ಅಂದ್ರೆ ಮನೆಯಲ್ಲಿ, ಕುಟುಂಬದಲ್ಲಿ ಒಂದೊಂದು ಸಂಬಂಧಗಳಲ್ಲೂ ಒಂದೊಂದು ಸಲ ಬಿರುಕು ಅನ್ನೋದು ಬರ್ತಾ ಇರುತ್ತೆ. ಪ್ರೀತಿ ಅನ್ನೋದು, ಗೌರವ ಅನ್ನೋದು, ಆದರ ಅನ್ನೋದು ಇರೋದಿಲ್ಲ. ಆ ಒಂದು ಮಾನಸಿಕವಾಗಿ ಕೊರಗ್ತಾ ಇರ್ತಾರೆ. ನಮ್ಗೆ ಇವ್ರು ಬೆಲೆ ಕೊಡೋದಿಲ್ಲ, ನಮ್ಗೆ ಗೌರವ ಕೊಡೋದಿಲ್ಲ, ಇವ್ರ ಜೊತೆ ನಾವು ಸಂತೋಷವಾಗಿಲ್ಲ, ಇವ್ರು ನಮಗ್ ಮೋಸ ಮಾಡ್ತಿದಾರೇನೋ, ಸುಳ್ಳು ಹೇಳ್ತಾ ಇದಾರೇನೋ, ಹಾದಿ ತಪ್ತಾ ಇದಾರೇನೋ, ನಮ್ಮನ್ನ ಕಂಡ್ರೆ ಆಗ್ತಿಲ್ವಲ್ಲ, ಈ ತರ ನಾನಾ ರೀತಿಯ ಆಲೋಚನೆಗಳು ಬರ್ತಾ ಇರುತ್ತೆ. ಅಂದ್ರೆ ಎಕ್ಸ್ಪ್ರೆಸ್ ಮಾಡಕ್ ಆಗೋದಿಲ್ಲ, ಅವರಲ್ಲಿರ್ತಕ್ಕಂಥ ಪ್ರೇಮವನ್ನ, ಪ್ರೀತಿಯನ್ನ ಹೇಳ್ಕೊಳ್ಳೋದಿಲ್ಲ. ಏನೋ ಒತ್ತಡ ಅಥವಾ ಫ್ರಸ್ಟ್ರೇಷನ್ನು ಅಥವಾ ಏನೋ ಈಗೋ, ಈ ತರದೆಲ್ಲ ಇರುತ್ತೆ. ಒಟ್ಟಾಗಿರ್ಬೇಕು, ಚೆನ್ನಾಗಿರ್ಬೇಕು, ಒಬ್ಬರನ್ನೊಬ್ಬನು ಪ್ರೀತಿಸ್ಬೇಕು ಅಂತ ಅನ್ಕೊಂಡು ಸಹ ಕೆಲವೊಂದ್ಸಲ ಅದು ಆಗ್ತಾ ಇರೋದಿಲ್ಲ. ಜೀವನದ ಒಂದು ಹೋರಾಟದಲ್ಲಿ ಬದುಕಬೇಕು ಅನ್ನೋ ಒಂದು ಆಸೆನಲ್ಲಿ, ದುಡಿಬೇಕು ಅನ್ನೋ ಒಂದು ಬಯಕೆನಲ್ಲಿ, ಓಟದಲ್ಲಿ ಹೋಗ್ತಾ ಇರ್ತಾರೆ. ಅಂದ್ರೆ ರನ್ನಿಂಗ್ ರೇಸು, ಜೀವನನೇ ಒಂದು ರನ್ನಿಂಗ್ ರೇಸು. ಯಾವುದಕ್ಕೂ ಸಮಯ ಇರೋದಿಲ್ಲ. ಬೇಗ ಬೇಗ ಮಾತಾಡ್ಬಿಡೋದು, ಬೇಗ ಬೇಗ ಜಗಳ ಆಡೋದು, ಬೇಗ ಬೇಗ ಅಪಾರ್ಥಗಳು ಮಾಡ್ಕೊಳ್ತಕ್ಕಂಥದ್ದು, ಮಾತಾಡಕ್ಕೆ ಸಾಧ್ಯನೇ ಇದ್ದೇ ಇರೋಷ್ಟು ಸಂಪಾದನೆ ಮಾಡಕ್ ಕೊಟ್ಬಿಡೋದು, ಅಥವಾ ಮಾತಾಡ್ತಾ ಇರ್ಬೇಕಾದ್ರೆ ಜಗಳಗಳಾಗ್ತಕ್ಕಂಥದ್ದು, ಏನೋ ಒಂದು ವಿಚಾರಕ್ಕೆ ಸದಾ ಜಗಳ ಮಾಡ್ತಕ್ಕಂಥದ್ದು. ಯಾವುದೋ ಒಂದು ಸಣ್ಣ ವಿಚಾರ ತೆಗೆದಾಗ ಅದು ಎಷ್ಟೋ ದೊಡ್ಡ ಮಟ್ಟದ ಜಗಳ ಆಗ್ಬಿಡುತ್ತೆ, ಇವ್ರ ಹತ್ರ ಮಾತಾಡೋದೇ ಬೇಡ ಅಂತ ಅನ್ಸ್ಬಿಡುತ್ತೆ. ಈ ರೀತಿ ಪ್ರೀತಿ ವಿಚಾರದಲ್ಲಿ, ಅಂದ್ರೆ ಸಂಬಂಧಗಳಲ್ಲಿ ಪ್ರೀತಿ ಇಲ್ಲದೆ ತುಂಬಾ ನೋವು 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 ಅಂತಿರುತ್ತೆ. ನಮಗ್ ನೀವು ಗೌರವ ಕೊಡೋದಿಲ್ಲ, ನಿಮ್ಗೆ ಅಹಂಕಾರ ಇದೆ ಅಂತನೋ, ಈಗೋ ಇದೆ ಅಂತನೋ ಒಬ್ರಿಗೊಬ್ರು ದೂಷಿಸ್ಕೊಳ್ತಕ್ಕಂಥದ್ದು, ಅಥವಾ ನಮ್ಮನ್ ಕಂಡ್ರೆ ನಿಮ್ಗೆ ಆಗೋದೇ ಇಲ್ಲ, ನಮ್ಮನ್ನ ಉದಾಸೀನ ಮಾಡ್ತಿದ್ದಾರೆ, ನಮ್ಮಲ್ಲಿ ಏನೋ ಬಚ್ಚಿಡ್ತಾ ಇದಾರೆ ಅಂತ ಅದಕ್ಕೂ ಜಗಳ ಮಾಡ್ತಾ ಇರ್ತಾರೆ. ಈ ತರ ಆಗ್ತಾ ಇರೋದು ಯಾತಕ್ಕೆ? ನಾನಾ ರೀತಿಯ ಸಮಸ್ಯೆಗಳು, ಅಪಾರ್ಥಗಳು ಕಾರಣ ಆಗ್ತಾ ಇರುತ್ತೆ. ಇದೆಲ್ಲವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇವತ್ತು ಒಂದು ಸಿಂಪಲ್ ಟೆಕ್ನಿಕ್ ಇದೆ, ಅದನ್ನ ಹೇಳ್ತೀವಿ. ಅದ್ರ ಜೊತೆಗೆ ದುಡ್ಡಿನ ಸಮಸ್ಯೆ ಸಾಮಾನ್ಯವಾಗಿ ಕಾಡ್ತಕ್ಕಂಥದ್ದು ಒಂದು ಅಂದ್ರೆ ದುಡ್ಡಿನ ಸಮಸ್ಯೆ. ಎಷ್ಟೇ ದುಡಿತಾ ಇದ್ರು, ಏನೇ ಮಾಡ್ತಾ ಇದ್ರು, ದುಡ್ಡು ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ ಅವಶ್ಯಕತೆ ಇದೆ. ಪ್ರತಿಯೊಂದು ಕಾಲದಲ್ಲೂ ಪ್ರತಿ ಒಬ್ಬರಿಗೂ ಬೇಕಾಗಿರ್ತಕ್ಕಂಥದ್ದು. ದುಡ್ಡಿಲ್ಲದೆ ಏನೋ ನಡೆಯಲ್ಲ. ಒಂದು ನೀರಿನ ಬಾಟಲ್ ತಗೊಬೇಕು ಅಂದ್ರೂ ದುಡ್ಡು ಕೊಡ್ಬೇಕು, ಒಂದ್ ದೇವಸ್ಥಾನದಲ್ಲಿ ಒಂದು ನಮ್ಮ ಹೆಸರಲ್ಲಿ ಅರ್ಚನೆ ಮಾಡ್ಕೊಳ್ಬೇಕು ಅಂತಂದ್ರು ದುಡ್ಡು ಇರ್ಬೇಕು. ಯಾವ ವಿಚಾರಕ್ಕೆ ನಮ್ಗೆ ದುಡ್ಡು ಬೇಡ ಹೇಳಿ? ಅಂತಹ ದುಡ್ಡಿನ ವಿಚಾರದಲ್ಲಿ ನಾವು ಮಾಡ್ತಕ್ಕಂಥ ಸಾಕಷ್ಟು ತಪ್ಪುಗಳಿರುತ್ತೆ. ದುಡ್ಡು ಮನುಷ್ಯನಿಗೆ ಬೇಕು, ಹಾಗೆ ಯಾವುದನ್ನು ಉಚಿತವಾಗಿ ಯಾವ ಕಾರಣಕ್ಕೂ ತಗೊಂಬಾರ್ದು. ನಾವು ದುಡಿಬೇಕು, ನಮ್ಗೆ ಸಂಪಾದನೆ ಬೇಕು, ನಮ್ಮಲ್ಲಿ ದುಡ್ಡು ನಿಲ್ಲಬೇಕು ಅನ್ನೋದಾದ್ರೆ ಯಾರ ಹತ್ರ ಯಾವ ಕಾರಣಕ್ಕೂ ಫ್ರೀಯಾಗಿ ಏನನ್ನು ತಗೊಂಬಾರ್ದು. ಎಷ್ಟೋ ಜನ ಎಲ್ಲಾ ವಿಚಾರಗಳಲ್ಲೂ ಉಚಿತವಾಗಿದ್ರೆ ಅದನ್ನ ನಾವು ತಗೊಳ್ಳೋಣ, ಅದನ್ನ ಮಾಡೋಣ ಅಂತ ಅನ್ಕೊಳ್ತಾರೆ. ಆದ್ರೆ ನೀವ್ ಎಲ್ಲೆಲ್ಲಿ ಫ್ರೀಯಾಗಿ ಏನನ್ನು ತಗೊಳ್ತಿರೋ, ಫ್ರೀಯಾಗಿ ಸಿಗಬೇಕು ಅಂತ ಅಪೇಕ್ಷೆ ಪಡ್ತಾ ಇರ್ತಾರೋ, ಅಲ್ಲಲ್ಲೆಲ್ಲ ನಿಮ್ಗೆ ಮುಂದೆ ನಷ್ಟ ಉಂಟಾಗಿರುತ್ತೆ, ಅಥವಾ ದುಡ್ಡು ಕಳ್ಕೊಳ್ತಾ ಇರ್ತೀರಾ, ಅಥವಾ ಅದ ಎರಡರಷ್ಟು ನೀವು ವ್ಯಯ ಮಾಡ್ಬೇಕಾಗುತ್ತೆ.
ನೀವು ನೋಡಿ, ದೇವಸ್ಥಾನಗಳಲ್ಲೂ ಸಹ ನೀವು ಉಚಿತವಾಗಿ ಅನ್ನದಾನ ಅಂತ ಇದ್ರೂ, ಪ್ರಸಾದದ ವ್ಯವಸ್ಥೆ ಇದ್ರೂ ಅಲ್ಲಿ ನೀವು ನೂರು ರೂಪಾಯಿಯೋ ಐವತ್ತು ರೂಪಾಯಿ ಉಂಡಿನಲ್ಲಿ ಹಾಕಿ ಬರ್ತೀರಾ, ಅಲ್ಲಿ ನೀವು ಉಚಿತವಾಗಿ ಊಟ ಮಾಡೋದಿಲ್ಲ. ಮಾಡಿದೀರಾ ಅಂತಂದ್ರೆ ನೀವೊಂದು ಋಣದಲ್ಲಿದ್ದೀರಾ ಅಂತ ಅರ್ಥ. ಯಾಕಂದ್ರೆ ಅದೆಲ್ಲ ಸೇವಾ ಭಾವದಿಂದ ಮಾಡ್ತಕ್ಕಂಥದ್ದು. ಸೊ ಹಂಗಾಗಿ ನಾವು ನಮ್ಮ ಕೈಲಾದ ಸೇವೆಯನ್ನ, ಸಹಾಯವನ್ನ, ಸಹಕಾರವನ್ನ ಕೊಡ್ಬೇಕಾಗುತ್ತೆ. ಹಾಗೆ ಫ್ರೀಯಾಗಿ ಯಾವುದನ್ನು ತಗೊಳ್ಳೋದಿಲ್ಲ, ಎಲ್ಲೂ ತಗೊಳ್ಳೋದಿಲ್ಲ. ಇಂಡೈರೆಕ್ಟ್ ಆಗಿ ಅದನ್ನ ವಸೂಲಿ ಮಾಡ್ತಾ ಇರ್ತಾರೆ. ದಾನ, ಧರ್ಮ, ಸೇವೆ ಅಂತ ನಾವು ಅಲ್ಲಿ ನಮ್ಮ ಹಣವನ್ನ ಕೊಡ್ಲೇಬೇಕಾಗುತ್ತೆ. ಯಾವುದು ಉಚಿತ ಅಲ್ಲ. ಕೊಡ್ಲಿಲ್ಲ ಅಂತಂದ್ರೆ ಯಾವತ್ತೋ ಒಂದ್ ದಿವಸ ಆ ಋಣದಲ್ಲಿ ನಾವ್ ಇರ್ತೀವಿ. ಹಾಗಾಗಿ ಎಲ್ಲೂ ಯಾವ ಕಾರಣಕ್ಕೂ ಯಾವ ವಿದ್ಯೆಯನ್ನು, ಯಾವ ಊಟವನ್ನು, ಯಾವ ಕೆಲಸವನ್ನು ಉಚಿತವಾಗಿ ತಗೊಳ್ಬಾರ್ದು, ಉಚಿತವಾಗಿ ಕೊಡ್ಲೂಬಾರ್ದು. ಅದರದ್ದೇ ಆದ ಬೆಲೆ ಪ್ರತಿಯೊಂದಕ್ಕಿರುತ್ತೆ. ಅಂತಹ ಒಂದು ಹಣ ನಮಗೆ ಬರಬೇಕು ಅನ್ನೋದಾದ್ರೆ ಫ್ರೀಯಾಗಿ ತಗೊಳ್ಳೋದನ್ನ, ಫ್ರೀಯಾಗಿ ಕೊಡೋದನ್ನ ನಿಲ್ಲಿಸ್ಬೇಕು. ಪ್ರತಿಯೊಂದಕ್ಕೂ ಅದರದ್ದೇ ಆದ ಬೆಲೆ, ಗೌರವವನ್ನು ನಾವು ಕೊಡ್ಬೇಕು. ಅದರಲ್ಲೂ ಮಹಾಲಕ್ಷ್ಮಿಗೆ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ನಮ್ಗೆ ಅಭಿವೃದ್ಧಿ ಆಗ್ಬೇಕು, ಒಳ್ಳೇದಾಗ್ಬೇಕು ಅನ್ನೋದಾದ್ರೆ ಯಾರಿಗೂ ಯಾವ ಕಾರಣಕ್ಕೂ ಹಣದ ವಿಚಾರದಲ್ಲಿ ಮೋಸ ಮಾಡಬಾರ್ದು, ಸುಳ್ಳು ಹೇಳ್ಬಾರ್ದು, ಫ್ರೀಯಾಗಿ ಯಾವುದನ್ನು ಕೊಡಬಾರ್ದು, ತಗೊಳ್ಳಬಾರ್ದು. ಮುಖ್ಯವಾಗಿ ಫ್ರೀಯಾಗಿ ಸಿಗುತ್ತಾ ಅಂತ ಅನ್ಕೊಳ್ಳೋದು, ಫ್ರೀಯಾಗಿ ತಗೊಳ್ತೀವಿ ಅಂತ ಅನ್ಕೊಳ್ಳೋದು ತುಂಬಾ ದೊಡ್ಡ ದೊಡ್ಡ ತಪ್ಪು, ದೊಡ್ಡ ಸಮಸ್ಯೆಗಳಿಗೆ, ಹಣದ ಸಮಸ್ಯೆಗಳಿಗೆ ಇದು ಕಾರಣ ಆಗಿರುತ್ತೆ. ಈ ಪ್ರೀತಿ ಮತ್ತು ಹಣ ಇದೆರಡು ಶುಕ್ರನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಶುಕ್ರನ ಬಲ ಎಲ್ಲಿರುತ್ತೋ, ಯಾರಿಗೆ ಶುಕ್ರನ ಅನುಗ್ರಹ ಇರುತ್ತೋ ಅವರೆಲ್ಲರೂ ಸಹ ಐಷಾರಾಮಿ ಜೀವನವನ್ನ ಮಾಡ್ತಕ್ಕಂಥ ಯೋಗ ಇರ್ತಕ್ಕಂಥವ್ರು. ಅಂದ್ರೆ ಶುಕ್ರ ಜಾತಕದಲ್ಲಿ ಬಲವಾಗಿದ್ದಾಗ ದುಡ್ಡು ಕಾಸಿಗೆ ಕೊರತೆ ಇರೋದಿಲ್ಲ, ಪ್ರೀತಿ ಪ್ರೇಮಕ್ಕೆ ಕೊರತೆ ಇರೋದಿಲ್ಲ. ಶುಕ್ರನನ್ನ ಬಲ ಮಾಡ್ಕೊಳ್ಬೇಕು ಎಲ್ಲರೂ ಸಹ. ಅಂದ್ರೆ ಮಹಾಲಕ್ಷ್ಮಿ ಮತ್ತು ಕುಬೇರ ಗಣೇಶನನ್ನ ಆರಾಧನೆ ಮಾಡ್ಕೊಳ್ಬೇಕು. ಗಣೇಶನನ್ನ ಆರಾಧನೆ ಮಾಡಿದ್ರೆ ವಿಘ್ನಗಳು ಹೋಗುತ್ತೆ. ಕುಬೇರ ಮತ್ತು ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡಿದ್ರೆ ದುಡ್ಡಿನ ಖಜಾನೆ, ಅಂದ್ರೆ ರಾಜ್ಯಲಕ್ಷ್ಮಿ ಕೋಶನಾಥ ಚತುರಂಗ ಬಲೇಶ್ವರಿ ಅಂತ ನಾವು ಲಲಿತಾ ಸಹಸ್ರನಾಮದಲ್ಲಿ ಹೇಳ್ತೀವಿ. ಆ ಭಂಡಾರಕ್ಕೆ ಕೊರತೆ ಇರೋದಿಲ್ಲ. ಅಷ್ಟು ದುಡ್ಡು, ಅಷ್ಟು ಐಶ್ವರ್ಯ ಅನ್ನೋದು ಮನೆಯಲ್ಲಿರುತ್ತೆ. ಅಷ್ಟೈಶ್ವರ್ಯ ಅಂತ ಎಲ್ಲವೂ ಸಹ ಸಿಗುತ್ತೆ. ಅದಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ ನೀವು ಈ ಸಿಂಪಲ್ ಟೆಕ್ನಿಕ್ ಅನ್ನು ಈ ಹೊಸ ವರ್ಷದಲ್ಲಿ ಶುರು ಮಾಡಿ ನೋಡಿ. ಮಾಡ್ತಾ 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 ಹೋಗಿ ಎಂತ ಅದ್ಭುತ ಬದಲಾವಣೆ ಆಗುತ್ತೆ, ಮತ್ತೆ ಎಷ್ಟು ಒಳ್ಳೆ ಯೋಗ ಬರುತ್ತೆ, ಎಂತಹ ಒಂದು ಜೀವನವನ್ನ, ಉನ್ನತವಾದ ಜೀವನವನ್ನ ಮಾಡ್ತೀರಾ ಅಂತ ನೀವೇ ನಮ್ಗೆ ಕಮೆಂಟ್ ರೂಪದಲ್ಲಿ ಹೇಳ್ತೀರಾ. ಎಷ್ಟೊಂದು ಜನಕ್ಕೆ ನಮ್ಮ ಹತ್ರ ಬಂದಾಗ ಕ್ಲೈಂಟ್ಸು ಕೌನ್ಸಿಲಿಂಗ್ ಮುಖಾಂತರ ಆಗ್ಲಿ ಅಥವಾ ಕ್ಲಾಸಿನ ಮುಖಾಂತರವಾಗ್ಲಿ, ಸಂಕಲ್ಪದ ಮುಖಾಂತರವಾಗ್ಲಿ ಇದನ್ನೆಲ್ಲವನ್ನ ಹೇಳ್ಕೊಟ್ಟಾಗ ಈ ತರದೆಲ್ಲ ಸಮಸ್ಯೆಗಳು ನಿವಾರಣೆ ಆಗಿ ಇವತ್ತು ಅದ್ಭುತವಾದ ಜೀವನ ಮಾಡ್ತಾ ಇದ್ದಾರೆ. ಲಕ್ಷ ಲಕ್ಷ ಕೋಟಿ ಕೋಟಿ ದುಡಿಯುವಂತಹ, ಆಸ್ತಿ ಮಾಡುವಂತಹ ಯೋಗ ಬಂದಿದೆ. ಮಾಡ್ತಕ್ಕಂಥ ಸಣ್ಣ ಸಣ್ಣ ತಪ್ಪುಗಳನ್ನ ತಿಳ್ಕೊಳ್ಬೇಕು, ಮೊದಲಿಗೆ ಸರಿ ಮಾಡ್ಕೊಳ್ಬೇಕು. ಆ ಒಂದು ವಿಚಾರದಲ್ಲಿ ಈ ಟೆಕ್ನಿಕ್ ಅನ್ನ ಹೇಳ್ಕೊಡ್ತಾ ಇದೀವಿ. ಯಾರಿಗೆ ಶುಕ್ರನ ಬಲ ಜಾಸ್ತಿ ಆಗ್ಬೇಕು ಅಂತ ಅನ್ಕೊಳ್ತಾ ಇರ್ತಿರೋ, ದುಡ್ಡು ಬರ್ಬೇಕು, ದುಡಿಬೇಕು, ಸಂಪಾದನೆ ನಮ್ಗೆ ಚೆನ್ನಾಗಿರ್ಬೇಕು, ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಎಲ್ಲೂ ಯಾವ್ದು ಸ್ಟಕ್ ಆಗ್ಬಾರ್ದು, ನಷ್ಟ ಆಗ್ಬಾರ್ದು ಅನ್ನೋದಾದ್ರೆ ಇದು ಶುಕ್ರನ ಪರ್ವತ ಅಂತ ಹೇಳ್ತೀವಿ.
ವೀನಸ್ ಮೌಂಟೇನ್ ಅಂತ ಹೇಳ್ತೀವಿ. ಈ ಭಾಗದಲ್ಲಿ ನಾವು ಒಂದು ಅತ್ತರು ಅಂತ ಹೇಳ್ತೀವಲ್ಲ, ಅತ್ತರು ಅಂತಂದ್ರೆ ತೈಲ, ತೈಲ ಸಾರಭೂತ ತೈಲ ಅಂತ ಹೇಳ್ತೀವಿ. ನೈಸರ್ಗಿಕವಾಗಿ ಮಾಡಿರ್ತಕ್ಕಂತಹ ಒಂದು ತೈಲ ಈ ರೀತಿ ಇರುತ್ತೆ. ಈ ರೀತಿ ಬಟ್ಲ ಬಾಟ್ಲಲ್ಲಿ ಬಂದಿರತಕ್ಕಂಥ ತೈಲ ಅಂತಂದ್ರೆ ಆಯಿಲ್ ಅಂತ ಹೇಳ್ತೀವಿ. ಇದು ಮೈಸೂರು ಸ್ಯಾಂಡಲ್ ಆಯಿಲ್. ಸೊ ಈ ತರದ ಯಾವ್ದಾದ್ರೂ ಸರಿ, ಮಲ್ಲಿಗೆ ಎಣ್ಣೆ ಇರ್ಬೋದು, ಲ್ಯಾವೆಂಡರ್ ಎಣ್ಣೆ ಇರ್ಬೋದು, ಅಥವಾ ಶ್ರೀಗಂಧದ ಎಣ್ಣೆ ಇರ್ಬೋದು, ಯಾವ್ದಾದ್ರೂ ಸರಿ ಅದನ್ನ ಈ ಭಾಗಕ್ಕೆ ಹಚ್ಕೊಂಡು, ಈ ಒಂದು ಶುಕ್ರನ ಭಾಗದಲ್ಲಿ ಹಚ್ಕೊಂಡು ಅದನ್ನ ರಬ್ ಮಾಡ್ಬೇಕು. ಪರ್ಫ್ಯೂಮ್ ಎಲ್ಲ ಹಾಕ್ಬಾರ್ದು. ಪರ್ಫ್ಯೂಮ್ ಹಾಕೋದ್ರಿಂದ ಅದು ಆ ರಾಸಾಯನಿಕ ವಸ್ತು ಅಂತ ಹೇಳ್ತೀವಿ. ಇದು ನೈಸರ್ಗಿಕವಾಗಿರ್ತಕ್ಕಂಥದ್ದು. ಈ ಭಾಗದಲ್ಲಿ ಆ ಒಂದು ಅತ್ತರನ್ನು ಹಾಕೊಂಡು ಚೆನ್ನಾಗಿ ರಬ್ ಮಾಡ್ಬೇಕು. ಓಂ ಶುಕ್ರಾಯ ನಮಃ, ಓಂ ಶುಕ್ರಾಯ ನಮಃ, ಓಂ ಶುಕ್ರಾಯ ನಮಃ ಅಂತ ಹೇಳ್ತಾ ಈ ಭಾಗವನ್ನ ಚೆನ್ನಾಗಿ ರಬ್ ಮಾಡ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಶುಕ್ರನ ಬಲ ಜಾಸ್ತಿ ಆಗುತ್ತೆ. ಇದು ಸಿಗ್ಲಿಲ್ಲ ಅಂತಂದ್ರೆ ಈ ಜವ್ವಾದಿ ಪೌಡರ್ ಇರುತ್ತಲ್ಲ, ಜವ್ವಾದಿ ಪೌಡರ್ ತುಂಬಾ ಅದ್ಭುತವಾದ ಒಂದು ಸುಗಂಧ ಇರ್ತಕ್ಕಂಥದ್ದು. ಇದನ್ನು ಮಹಾಲಕ್ಷ್ಮಿಯ ಪೂಜೆಯಲ್ಲಿ ನಾವೆಲ್ಲ ಬಳಸ್ತಕ್ಕಂಥದ್ದು, ದೀಪಕ್ಕೆ ಹಾಕ್ತಕ್ಕಂಥ ಸುಮಾರು ವಿಚಾರ ಇದೆ. ಇದ್ರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡೋಣ. ಈ ಪೌಡರ್ ಅನ್ನ ಇಲ್ಲಿ ಹಾಕೊಂಡು ಇದನ್ನು ಸಹ ರಬ್ ಮಾಡ್ಬೇಕು. ರಬ್ ಮಾಡುವಾಗ್ಲೆಲ್ಲ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಶುಕ್ರನ ಬಗ್ಗೆ, ಶುಕ್ರನ ಬಲದ ಬಗ್ಗೆ, ದುಡ್ಡಿನ ಬಗ್ಗೆ, ಪ್ರೀತಿಯ ಬಗ್ಗೆ ಯೋಚನೆ ಮಾಡ್ತಾ ಹೋಗಿ. ಆ ಶುಕ್ರನ ಅನುಗ್ರಹ ಬಂದಾಗ ಸೌಂದರ್ಯ ಜಾಸ್ತಿ ಆಗುತ್ತೆ, ಕುಟುಂಬದಲ್ಲಿ ಪ್ರೀತಿ ಗೌರವ ಜಾಸ್ತಿ ಆಗುತ್ತೆ, ಗಂಡ ಹೆಂಡತಿಯರ ಮಧ್ಯೆ ಮಧುರತೆ ಉಂಟಾಗುತ್ತೆ. ಜೊತೆಗೆ ಈ ಒಂದು ಏನು ಸುಗಂಧ ದ್ರವ್ಯವನ್ನ ನಾಭಿಯಲ್ಲೂ ಸಹ ಸ್ವಲ್ಪ ಹಾಕೊಳ್ಬೇಕು. ಅಂದ್ರೆ ಒಕ್ಕಲಿನ ಭಾಗದಲ್ಲಿ ರಾತ್ರಿ ಮಲಗೋಕ್ಕಿಂತ ಮುಂಚೆ ಒಂದೆರಡು ಡ್ರಾಪ್ ಅನ್ನ ಹಾಕೊಂಡು ಅದನ್ನು ಸಹ ಸಹ ರಬ್ ಮಾಡ್ತಾ ಈ ಮನೆಯಲ್ಲಿರ್ತಕ್ಕಂಥ ಗಲಾಟೆ ಆಗ್ಲಿ, ಕೋಪ ಆಗ್ಲಿ, ಮೇ ಬೇಡವಾದ ಅಪಾರ್ಥಗಳಾಗ್ಲಿ ದೂರ ಆಗ್ಲಿ, ನಮ್ಮ ಮನಸ್ಸಿನಲ್ಲಿ ಒಳ್ಳೆಯ ಭಾವನೆ ಉಂಟಾಗ್ಲಿ, ಮಧುರತೆ ಉಂಟಾಗ್ಲಿ, ಇಬ್ರು ಚೆನ್ನಾಗಿ ಪ್ರೀತಿಯಿಂದ ಇರುವಂತ ಒಂದು ಮನಸ್ಥಿತಿ ಉಂಟಾಗ್ಲಿ ಅಂತ ಹೇಳಿ ಆ ರೀತಿ ರಬ್ ಮಾಡಿ ಮಲಗೋದ್ರಿಂದನೂ ಸಹ ಒಂದು ಮೂರ್ನಾಲ್ಕು ತಿಂಗಳಲ್ಲಿ ಅಲ್ಲಿ ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳು, ಅಪಾರ್ಥಗಳು, ಕೋಪ, ದ್ವೇಷ ಅನ್ನೋದು ಕಡಿಮೆ ಆಗುತ್ತೆ. ಬೇರೆಯವರ ಆಕರ್ಷಣೆಯಲ್ಲಿದ್ರೆ ಅವರು ಸಹ ಈ ಕಡೆ ಬಂದು ಸಂಸಾರದಲ್ಲಿ ಸುಖವಾಗಿ ಜೀವನವನ್ನು ಸಹ ಮಾಡ್ತಾರೆ. ಇದು ಅಪ್ಪಟ ಸತ್ಯ, ಪ್ರತಿಯೊಬ್ಬರು ಸಹ ಮಾಡ್ಬೇಕಾಗಿರ್ತಕ್ಕಂಥದ್ದು ಇದು. ನಂತರ ಈ ಪ್ರೀತಿ ವಿಚ ವಿಚಾರಕ್ಕೆ ಬರೋದಾದ್ರೆ ಈ ತರದ್ದು ರೋಸ್ ಪಾಟ್ಸ್ ಅಂತ ಹೇಳ್ತೀವಿ. ಈ ರೋಸ್ ಪಾಟ್ಸ್, ರೋಸ್ ಬರ್ಡ್ಸ್ ಅಂದ್ರೆ ತುಂಬಾ ಬೇರೆ ಕಡೆ ಗಮನ ಹರಿಸಿದ್ರೆ ತುಂಬಾ ಜನ ಈಗ ಏನೋ ಮಾಡ್ಬಿಟ್ಟಿದ್ದಾರೆ, ಬೇರೆಯವರ ಆಕರ್ಷಣೆ ಮಾಡ್ಬಿಟ್ಟಿದ್ದಾರೆ, ನಮ್ಮವ್ರು ನಮ್ಮ ಹತ್ರ ಇಲ್ಲ, ಅದು ಗಂಡ ಇರ್ಬೋದು ಹೆಂಡತಿ ಇರ್ಬೋದು, ದೂರ ದೂರ ಆಗಿದ್ದಾರೆ, ಸೊ ನಮ್ಮ ಮಾತೆ ನಮ್ಗೆ ನಮ್ಮ ಮಧ್ಯೆ ಏನು ಸಂಬಂಧನೇ ಇಲ್ಲ ಅಂತ ಹೇಳಿ ಬೇಜಾರ್ ಮಾಡ್ಕೊಳ್ತಕ್ಕಂಥವ್ರೆಲ್ಲರೂ ಸಹ ಈ ರೋಸ್ ಕ್ವಾರ್ಟರ್ಸ್ ಅನ್ನ ಅವರ ಬೆಡ್ರೂಮ್ ಅಲ್ಲಿ ಸೌತ್ ವೆಸ್ಟ್ ಕಾರ್ನರ್ ಅಲ್ಲಿ ಈ ಒಂದು ಬರ್ಡ್ಸ್ ಅನ್ನ ಇಟ್ಕೊಳ್ಬೇಕು. ಜೋಡಿ ಬರ್ಡ್ಸ್ ಅಂತ ಹೇಳ್ತೀವಿ ನಾವು. ಸೊ ಇದನ್ನ ಇಟ್ಕೊಂಡಾಗ ತನ್ ತಾನಾಗಿ ಆ ಸಂಬಂಧಗಳು ಮುರಿತಕ್ಕಂತಹ, ಬಿಡ್ತಕ್ಕಂತಹ, ಡಿವೋರ್ಸ್ ಹೋಗ್ತಾ ಇರ್ತಕ್ಕಂತಹ ಅಥವಾ ಬೇರೆ ಕಡೆ ಸಂಬಂಧಗಳನ್ನ ಇಟ್ಕೊಂಡಿರ್ತಕ್ಕಂಥವ್ರೆಲ್ಲರೂ ಸಹ ಅದನ್ನೆಲ್ಲವನ್ನ ಬಿಟ್ಟು ತುಂಬಾ ಚೆನ್ನಾಗಿ ಆಗ್ಬಿಡ್ತಾರೆ. ಇದನ್ನ ತುಂಬಾ ಅದೃಷ್ಟವನ್ನ ತರ್ತಕ್ಕಂಥದ್ದು, ಗಂಡ ಹೆಂಡತಿಯರ ಸಂಬಂಧದಲ್ಲಿ ಅನ್ಯೋನ್ಯತೆಯನ್ನು ತರ್ತಕ್ಕಂಥದ್ದು. ಹಾಗೆ ರೋಸ್ ಕ್ವಾರ್ಟರ್ಸ್ ಬ್ರಾಸ್ಲೆಟು, ಹಾಗೆ ಇದು ರೋಸ್ ಕ್ವಾರ್ಟರ್ಸ್, ಇದನ್ನು ಈ ಮೂರಲ್ಲಿ ಯಾವ್ದಾದ್ರೂ ಸರಿ ಯಾರಾದ್ರೂ ಯಾರು ಇಟ್ಕೊಳ್ತಾರೋ ನಮ್ಗೆ ಸಂಬಂಧ ಚೆನ್ನಾಗಾಗ್ಬೇಕು, ಪತಿ ಪತ್ನಿಯರ ಸಂಬಂಧ ಚೆನ್ನಾಗಿರ್ಬೇಕು, ಪ್ರೀತಿಸೋದವ್ರು ನಮ್ಮ ಹತ್ರ ಇರ್ಬೇಕು ಅಂತ ಹೇಳ್ಕೊಳ್ತಕ್ಕಂಥವ್ರೆಲ್ಲರೂ ಸಹ ಈ ಮೂರಲ್ಲಿ ಒಂದನ್ನ ತಗೊಂಡು ಇದನ್ನ ಮಾಡ್ಕೊಂಡಿದ್ದೆ ಆದ್ರೆ ಗಂಡ ಹೆಂಡತಿ ಅಷ್ಟು ಅದ್ಭುತವಾದ ಜೀವನವನ್ನ ಮಾಡ್ತಾರೆ. ಮೇಡ್ ಫಾರ್ ಈಚ್ ಅದರ್ ಅಂತ ಹೇಳ್ತಾರಲ್ಲ, ಆ ರೀತಿ ಅವ್ರ ಜೀವನವನ್ನ ಮಾಡ್ತಾರೆ. ಅಷ್ಟು ಅನ್ಯೋನ್ಯತೆ ಬರುತ್ತೆ. ಅವ್ರು ಇಷ್ಟು ವರ್ಷ ನಾವ ಹಿಂಗಿದ್ವಾ, ಇವಾಗ ಇಷ್ಟು ಚೆನ್ನಾಗ್ ಆಗಿದೀವಿ ಅನ್ನೋ ರೀತಿನ ಅವರ ಬದುಕು ಬದಲಾಗುತ್ತೆ, ಅವರ ಬದುಕು ಬದಲಾಗುತ್ತೆ. ಅಷ್ಟು ಅದ್ಭುತವನ್ನ ತರ್ತಕ್ಕಂಥದ್ದು. ಇದೆಲ್ಲವೂ ಸಹ ಪ್ಯೂರ್ ಆಗಿರ್ಬೇಕು, ಎನರ್ಜೈಸ್ ಆಗಿರ್ಬೇಕು, ಅವಾಗ್ಲೇ ಇದು ಕೆಲಸ ಮಾಡ್ತಕ್ಕಂಥದ್ದು. ಸುಮ್ನೆ ಎಲ್ಲೋ ಸಿಗುತ್ತೆ ಅಂತ ಹೇಳ್ಬಿಟ್ಟು ಇಂಥ ವಸ್ತುಗಳನ್ನ ತಗೊಳ್ಬಾರ್ದು. antarmana ದಲ್ಲಿ ಈ ವಸ್ತುಗಳೆಲ್ಲವೂ ಸಹ ಸಿಗುತ್ತೆ. ನಿಮ್ಗೆ ಇಷ್ಟ ಆದ್ರೆ ಖಂಡಿತ ತಗೊಳ್ಬಹುದು. ಕಾಂಟ್ಯಾಕ್ಟ್ ಮಾಡಿ ಖಂಡಿತ ತಗೊಂಡಾಗ ಅದರ ಒಂದು ಅನುಭವನ ಪಡ್ಕೊಳ್ತೀರಿ. ಸುಮ್ನೆ ಎಲ್ಲೆಲ್ಲೋ ಯಾವ್ದ್ಯಾವ್ದೋ ವಿಚಾರದಲ್ಲಿ ಮೋಸ ಹೋಗೋದಕ್ಕಿಂತ ಒಳ್ಳೆಯದನ್ನ ತಗೊಂಡಾಗ ಮಾತ್ರ ಒಳ್ಳೆಯದಾಗುತ್ತೆ ಅನ್ನೋ ಒಂದು ಖಂಡಿತ ಆ ಭರವಸೆ antarmana ದಲ್ಲಿ ಇವತ್ತಿಗೂ ಇದೆ. ಎಷ್ಟೊಂದು ಜನ, ಸಾವಿರಾರು ಜನ ಇದರಿಂದ ಒಳ್ಳೇದನ್ನ ಮಾಡ್ಕೊಂಡಿದ್ದಾರೆ. antarmana ಅಂತಂದ್ರೆ ಒಂದು ನಂಬಿಕೆಗೆ, ವಿಶ್ವಾಸಕ್ಕೆ ಒಂದು ವೇದಿಕೆ ಅಂತ ಹೇಳ್ಬೋದು. ಹಾಗಾಗಿ ಯಾವುದನ್ನು ನಿಮಗೆ ಬೇಕೋ ಅದನ್ನೆಲ್ಲವನ್ನು ಸಹ antarmana ದ ಕಾಂಟ್ಯಾಕ್ಟ್ ನಂಬರ್ಗೆ ಒಂದು ಕಾಲ್ ಮಾಡಿ ವಿಚಾರ ಮಾಡಿ, ವಿಚಾರವನ್ನ ತಿಳ್ಕೊಂಡು ನಿಮ್ಗೆ ಇಷ್ಟವಾದ್ರೆ ಖಂಡಿತ ತಗೊಳ್ಬೋದು, ಯಾವುದೇ ಫೋರ್ಸ್ ಇರೋದಿಲ್ಲ. ಹಾಗೆ ದುಡ್ಡಿನ ಒಂದು ವಿಚಾರದಲ್ಲಿ ದುಡ್ಡು ನಮಗೆ ಚೆನ್ನಾಗಿ ಬರ್ಬೇಕು, ಒಂದು ವಿಧಾನ ಅತ್ತರನ್ನ ಹಾಕೊಂಡು ಈ ಶುಕ್ರನ ಭಾಗದಲ್ಲಿ ನಾವು ಅದನ್ನ ರಬ್ ಮಾಡ್ತಕ್ಕಂಥದ್ದು, ಶುಕ್ರಾಯ ನಮಃ ಅಂತ ಹೇಳ್ತಕ್ಕಂಥದ್ದು. ಹಾಗೆ ಉಚಿತವಾಗಿ ಏನನ್ನು ತಗೊಳ್ಬಾರ್ದು, ಆ ರೀತಿ ಆಲೋಚನೆನೇ ಬರಬಾರ್ದು. ಇನ್ನು ನಮಗೆ ದುಡ್ಡು ಜಾಸ್ತಿ ಬರ್ಬೇಕು ಅನ್ನೋದಾದ್ರೆ ಈ ರೀತಿ ನಾವು ಗ್ರೀನ್ ಅವೆಂಚರ್ ಅಂತ ಹೇಳ್ತೀವಿ, ಇದನ್ನ ನಮ್ಮ ಜೊತೆ ಸದಾ ಇಟ್ಕೊಳ್ಬೇಕಾಗುತ್ತೆ. ಈ ಮನಿ ಕಾಯಿನ್ ಬಗ್ಗೆ ನಾವು ಈಗಾಗ್ಲೇ ಒಂದು ವಿಡಿಯೋ ಮಾಡಿದ್ವಿ. ಇದು ತುಂಬಾ ಅದ್ಭುತವಾದ ಒಂದು ಹಣಕಾಸಿಗೆ ಸಂಬಂಧಪಟ್ಟಂತ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡುತ್ತೆ. ಅಷ್ಟು ಅದ್ಭುತವಾಗಿ ಆ ಇದು ಹಣವನ್ನ, ಆಕಸ್ಮಿಕವಾದ ಹಣವನ್ನ ಎಲ್ಲರಿಗೂ ತಂದು ಕೊಡ್ತಕ್ಕಂಥದ್ದು. ಎಲ್ಲೇ ದುಡ್ಡು ಬರ್ಬೇಕಾದ್ರೂ ಅದು ಬರ್ತಕ್ಕಂಥದ್ದು. ಇನ್ನು ಇದು ಸಿಟ್ರಿನ್ ಬ್ರೇಸ್ಲೆಟ್, ಇದು ಸಹ ಹಣಕಾಸನ್ನು ಆಕರ್ಷಣೆ ಮಾಡ್ತಕ್ಕಂಥದ್ದು. ಜೀವನದಲ್ಲಿ ಶಾಂತಿ ಸಮಾಧಾನವನ್ನ ಬೇಕು ಅಂದ್ರೆ ಇದನ್ನ ಪಡ್ಕೊಳ್ತಕ್ಕಂಥ ಶಕ್ತಿಯನ್ನ ತಂದು ಕೊಡ್ತಕ್ಕಂಥದ್ದು. ಇದೆಲ್ಲವೂ ಸಹ ಎನರ್ಜೈಸ್ ಆಗಿ ಪ್ಯೂರ್ ಆಗಿದ್ರೆ ಮಾತ್ರ ನಾವು ಅದನ್ನ ಬಳಸಿದಾಗ ನಮ್ಗೆ ಅದರಿಂದ ಅನುಕೂಲ ಮತ್ತು ಲಾಭಗಳು ಜಾಸ್ತಿ ಇರುತ್ತೆ. ಎಷ್ಟೋ ಜನ ನಾವು ನೋಡಿರ್ತೀವಿ, ಎಲ್ಲೆಲ್ಲೋ ತಗೊಂಡಾಗ ನಾವು ಹಾಕೊಂಡಿದ್ವಿ, ನಮ್ಗೆ ಯಾವ ಪ್ರಯೋಜನನ ಆಗ್ಲಿಲ್ಲ ಅಂತ ನೆಗೆಟಿವ್ ಆಗಿ ಮಾತಾಡೋರು ಇದ್ದಾರೆ. ಆದ್ರೆ ಅದರ ವಿಚಾರ ಅವ್ರಿಗೆ ತಿಳಿದಿರೋದಿಲ್ಲ. ಪ್ಯೂರ್ ಆಗಿರೋದು ಅಂತಂದ್ರೆ ಏನು, ಎನರ್ಜೈಸ್ ಅಂತ ಅಂದ್ರೆ ಏನು, ಅದ್ ಯಾವ್ದು ಗೊತ್ತಿಲ್ಲದೆ ಏನೋ ದುಡ್ಡು ಕೊಟ್ಟು ಕೊಂಡ್ಕೊಂಡ್ಬಿಟ್ಟಿರ್ತಾರೆ. ಆದ್ರೆ ಅದರಿಂದ ಯಾವ ಪ್ರಯೋಜನವೂ ಇಲ್ಲದೆ ಇದ್ದಾಗ ಎಲ್ಲಾರ್ದು ಹಾಗೆ ಅಂತ ಭಾವಿಸ್ಬಿಡ್ತಾರೆ. ಹಂಗಿಲ್ಲ, ತುಂಬಾ ಒಳ್ಳೊಳ್ಳೆ ವಿಚಾರಗಳಿದೆ, ಒಳ್ಳೊಳ್ಳೆ ಶಕ್ತಿಗಳಿರ್ತಕ್ಕಂಥದ್ದಿದೆ, ಒಳ್ಳೊಳ್ಳೆಯವರು ಈ ಸಮಾಜದಲ್ಲೂ ಇದ್ದಾರೆ. ಸೊ ಹಾಗಾಗಿ ಯಾವುದೇ ಒಂದು ಖರೀದಿ ಮಾಡ್ಬೇಕು ಅಂತಂದಾಗ್ಲೂ ಸಹ ಒಳ್ಳೆ ಮನಸ್ಸಿನಿಂದ ಒಳ್ಳೆಯ ಜಾಗದಲ್ಲಿ ಖರೀದಿ ಮಾಡ್ಕೊಂಡಾಗ, ಅದಕ್ಕೆ ಭಗವಂತನ ಕೃಪೆ, ಅನುಗ್ರಹ, ಆಶೀರ್ವಾದ ಇದ್ದಾಗ ಅದು ಖಂಡಿತ ಒಳ್ಳೇದ್ ಮಾಡುತ್ತೆ. ನಮ್ಮಲ್ಲಿ ಸಾಕಷ್ಟು ಜನ ಈ ತರದನ್ನ ತಗೊಂಡು ಇವತ್ತು ಅದ್ಭುತವಾದ ಜೀವನವನ್ನ ಮಾಡಿದ್ರು. ಸಮಸ್ಯೆಗಳಿಗೆ ಪರಿಹಾರಗಳು ಮಂತ್ರಗಳಲ್ಲಿರುತ್ತೆ, ಪೂಜೆಗಳಲ್ಲಿ ಇರುತ್ತೆ, ಹಾಗೆ ಈ ತರದೊಂದು ಕ್ರಿಸ್ಟಲ್ಸ್ ಅಲ್ಲೂ ಇರುತ್ತೆ, ಮತ್ತೆ ಥೆರಪಿನಲ್ಲಿರುತ್ತೆ, ಹೀಲಿಂಗ್ ಅಲ್ಲಿರುತ್ತೆ, ಪ್ರಾಣಾಯಾಮದಲ್ಲಿರುತ್ತೆ, ಧ್ಯಾನದಲ್ಲಿರುತ್ತೆ, ಪಾಸ್ಟ್ ಲೈಫ್ ಥೆರಪಿನಲ್ಲಿರುತ್ತೆ. ಹೀಗೆ ಬೇರೆ ಬೇರೆ ವಿಚಾರಗಳಲ್ಲಿ ನಮಗೆ ಅನುಕೂಲಗಳು ಆಗ್ತಾ ಇರುತ್ತೆ, ನಮ್ಮ ಸಮಸ್ಯೆಗಳಿಗೆ ಪರಿಹಾರಗಳಿರುತ್ತೆ, ಹಾಗೆ ಕೌನ್ಸಿಲಿಂಗ್ ಅಲ್ಲೂ ಇರುತ್ತೆ. ಅಂದ್ರೆ ನಮ್ಮ ಒಳಗಡೆ ಇರ್ತಕ್ಕಂಥ ಶಕ್ತಿಯಿಂದಲೇ ನಾವು ಹೇಗೆ ನಮ್ಮ ಸಮಸ್ಯೆನ ಪರಿಹಾರ ಮಾಡ್ಕೊಳ್ಬೋದು ಅನ್ನೋ ವಿಚಾರವನ್ನು ಸಹ ತುಂಬಾ ಜನ ತಿಳ್ಕೊಳ್ಬೇಕು. ಸಮಸ್ಯೆಗಳಿಗೆ ಜ್ಯೋತಿಷ್ಯದಲ್ಲಿ ಪರಿಹಾರ ಇರುತ್ತೆ, ಸಂಖ್ಯಾಶಾಸ್ತ್ರದಲ್ಲೂ ಪರಿಹಾರ ಇರುತ್ತೆ, ಬೇರೆ ಬೇರೆ ವಿಧಾನಗಳಲ್ಲಿ ಪರಿಹಾರ ಇರುತ್ತೆ. ಆದ್ರೆ ಯಾವುದು ನಮ್ಗೆ ಒಳ್ಳೇದ್ ಮಾಡುತ್ತೆ ಅನ್ನೋ ಒಂದು ವಿಚಾರವನ್ನ ಮೊದಲಿಗೆ ನಾವು ತಿಳ್ಕೊಳ್ಬೇಕು. ನಮ್ಮದಲ್ಲದ ನಮಗ ಆಗದೆ ಇರ್ತಕ್ಕಂಥ ವಿಚಾರವನ್ನು ತಿಳ್ಕೊಂಡು ಅದರಿಂದ ನಾವು ಹೋಗ್ತಾ ಇದ್ರೆ ನಮ್ಗೆ ಯಾವ್ದು ಒಳ್ಳೇದಾಗೋದಿಲ್ಲ. ನಮಗ್ ಯಾವ್ದ್ರಿಂದ ಒಳ್ಳೇದಾಗುತ್ತೆ ಅನ್ನೋದನ್ನ ಮೂಲ ತಿಳ್ಕೊಂಡು ಮಾಡ್ಕೊಂಡ್ರೆ ಖಂಡಿತ ಒಳ್ಳೇದಾಗುತ್ತೆ. ಅಂತ ವಿಚಾರಗಳಿಗೆ ಅಂತರ್ಮನದಲ್ಲಿ ಸಾಕಷ್ಟು ಅಮ್ಮನವರ ಕೃಪೆಯಿಂದ, ಗುರು ಅನುಗ್ರಹದಿಂದ ಇದುವರೆಗೂ ಒಳ್ಳೇದಾಗ್ತಾ ಇದೆ, ಮುಂದೆನೂ ಒಳ್ಳೇದಾಗುತ್ತೆ. ಪ್ರತಿಯೊಬ್ಬರಿಗೂ ಸಹ ಈ ನಿಟ್ಟಿನಲ್ಲಿ ತಾಯಿಯ ಕೃಪೆ ಬರಬೇಕು. ಸಮಸ್ಯೆಗಳಿಗೆ ಅದ್ಭುತ ಪರಿಹಾರ, ಸರಳ ಪರಿಹಾರ, ಜೊತೆಗೆ ಅಷ್ಟೇ ವಿಶ್ವಾಸ ಇರ್ತಕ್ಕಂತಹ ಒಂದು ಜಾಗ ಅಂತಂದ್ರೆ antarmana. ನಂಬಿಕೆಗೆ, ಭರವಸೆಗೆ antarmana ಇವತ್ತು ಸಿದ್ಧವಾಗಿರುತ್ತೆ. ಇದು ಲಲಿತಾ ಪರಮೇಶ್ವರ ಕೃಪೆಯಿಂದ ನಡೀತಾ ಇರ್ತಕ್ಕಂಥದ್ದು. ಪ್ರತಿಯೊಬ್ಬರಿಗೂ ಯಾವುದೇ ಒಂದು ಸಮಸ್ಯೆ ಇದ್ರು ಅಂತರ್ಮನವನ್ನು ಕಾಂಟ್ಯಾಕ್ಟ್ ಮಾಡಿ ಪರಿಹಾರವನ್ನು ಕಂಡುಕೊಳ್ಳಿ. ಜೀವನದಲ್ಲಿ ಈ ತರನೂ ಬದುಕಬಹುದು ಅನ್ನೋ ಒಂದು ಮಾರ್ಗವನ್ನ ಅದು ತೋರಿಸುತ್ತೆ. ಒಂದೇ ರೀತಿ ಅಲ್ಲ ಜೀವನ, ಬೇರೆ ಬೇರೆ ಮಗ್ಗುಲಿನಲ್ಲಿ ಜೀವನವನ್ನು ಮಾಡಬಹುದು. ಅಷ್ಟು ಅದ್ಭುತವಾದ ಆ ಪರಮೇಶ್ವರಿಯ ಕೃಪೆ, ಗುರು ಕೃಪೆ ಇರುತ್ತೆ ಅನ್ನೋದನ್ನ ನೀವು ತಿಳ್ಕೊಳ್ಬಹುದು. ಸದಾ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ.